So ಬೇಕಾಗಿರುವ ಸಾಮಗ್ರಿಗಳು: ಸಾಸಿವೆ, ಜೀರಿಗೆ, red chilli powder, turmeric powder, ಸ್ವಲ್ಪ ಕರಿಬೇವಿನ ಸೊಪ್ಪು, ಧನಿಯಾ ಪೌಡರ್, ಚಿಕ್ಕದಾಗಿ ಹೆಚ್ಚಿರುವಂಥ ಶುಂಠಿ, ಬೆಳ್ಳುಳ್ಳಿ ಚಿಕ್ಕದಾಗಿ ಹೆಚ್ಚಿರೋದು, ಎರಡು ಹಸಿಮೆಣಸಿನಕಾಯಿ ಆ್ಯಂಡ್ ಸಾಂಬಾರ್ ಈರುಳ್ಳಿ ಇದೆಯಲ್ಲ, ಅದು ಚಿಕ್ಕದಾಗಿ ಹೆಚ್ಕೋಬೇಕು. ಆ್ಯಂಡ್ 1 ಕಪ್ಪು ಟೊಮೆಟೊ ಪ್ಯೂರಿ, ಒಂದು 3 ಟೊಮೆಟೊ ಆದರೆ ಸಾಕು. ಆ್ಯಂಡ್ ಸ್ವಲ್ಪ ಹುಳಿ, ಹುಣಸೆ ಹುಳಿ ಆ್ಯಂಡ್ ಕರಿಗೆ ಬೇಕಾಗಿರುವ ಫಿಶ್. ಸೊ ಸ್ಟಾರ್ಟ್ ಮಾಡೋಣ ಈಗ. ಬಾಣಲೆ ಬಿಸಿಯಾಗಿದೆ. ಇದಕ್ಕೆ ನಾವು ಸ್ವಲ್ಪ ಆಯಿಲ್ನ ಸೇರಿಸ್ಕೊಳ್ಳೋಣ. ಸ್ವಲ್ಪ ಬಿಸಿಯಾಗಿದೆ. ಸೊ ಈಗ ಒಂದೊಂದಾಗಿ ಸೇರಿಸ್ಕೊಳ್ಳೋಣ. ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ, ಹಾಗೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನಾವು ಇಟ್ಟಿರುವಂಥ ಆನಿಯನ್. ತುಂಬ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಇದು ನಾವು ಮಸಾಲೆ ಎಲ್ಲ ರುಬ್ಬಬೇಕು ಆ ಥರ ಏನಿಲ್ಲ. ಸೊ ಎಲ್ಲ ಹಾಗೇನೆ ಪೌಡರ್ಗಳು, ಆಮೇಲೆ ಆನಿಯನ್ ಈ ಥರ ಎಲ್ಲ ಹೆಚ್ಕೊಂಡು ಟೊಮೆಟೊ ಒಂದು ಮಾತ್ರ ಪೇಸ್ಟನ್ನು ಮಾಡ್ಕೋಬೇಕಾಗುತ್ತೆ. ಕರಿಬೇವು ಸೇರಿಸ್ಕೊಳ್ಳೋಣ. ಹಾಗೆ 2 ಹಸಿಮೆಣಸಿನ್ಕಾಯಿ. ಅದು ಆಯಿಲಲ್ಲಿ ಫಸ್ಟೇ ಹಾಕಿದ್ರೆ ಫ್ರೆಂಡ್ಸ್ ಅದು ಫುಲ್ ಸೀದೋಗ್ಬಿಡುತ್ತೆ. ಸೊ ನಾವು ಇವಾಗ ಮಧ್ಯದಲ್ಲಿ ಹಾಕೋದ್ರಿಂದ ಅದು ಸೀದೋಗೋದಿಲ್ಲ, ಚೆನ್ನಾಗಿ ಟೇಸ್ಟ್ ಎಲ್ಲ ನೀಟಾಗಿ ಇಟ್ಕೊಳ್ಳುತ್ತೆ. ಸೊ ಈಗ ಅರಿಶಿನ ಪುಡಿ, ರೆಡ್ ಚಿಲ್ಲಿ ಪೌಡರ್ ಹಾಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕೊಳ್ಳಿ ನಿಮಗೆ. ಇದು ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಸೊ ಈಗ ಟೊಮೆಟೊ ಪ್ಯೂರಿ, ಒಂದು ಮೀಡಿಯಂ ಸೈಜ್ ಟೊಮೆಟೊ 2 ಸಾಕು. ಸೊ ತುಂಬ ಸ್ಮಾಲ್ ಸೈಜ್ ಇದ್ದರೆ ಒಂದು 3-4 ಇದ್ದರೂ ಓಕೆ. ಬಟ್ ಫಿಶ್ ಎಷ್ಟಿದೆ ಅಂತ ನೋಡಿಕೊಂಡು ನೀವು ಗ್ರೇವಿ ಎಷ್ಟು ಬೇಕಾಗ್ಬೋದು ಅಂತ ನೋಡ್ಕೊಂಡು ಹಾಕೊಳ್ಳಿ. ಸೊ ನಾವು ಇದಕ್ಕೆ ಹುಳಿ ಕೂಡ ಆ್ಯಡ್ ಮಾಡೋದ್ರಿಂದ ಈಗ ನಾವು ಹುಣಸೆ ಹುಳಿ ಕೂಡ ಸೇರಿಸ್ಕೊಳ್ಳೋಣ. ಈಗ ಒಂದು ಕಪ್ಪು ವಾಟರ್ನ ಸೇರಿಸ್ಕೊಳ್ಳೋಣ. ನಮಗೆ ಪರ್ಫೆಕ್ಟ್ ಆಗಿದೆ. ಸೊ ಇದು ಸ್ವಲ್ಪ ಚೆನ್ನಾಗಿ ಕುದಿ ಬರಲಿ. ಟೇಸ್ಟ್ ಮಾಡಿ ಹೇಳಿ ನೀವು ಹೇಗಿದೆ ಅಂತ. ನಿಮ್ಮನೇಲಿ ಕೂಡ ಮಾಡಿಕೊಂಡು ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಸೌಟೆಲ್ಲ ಹಾಕೋದಕ್ಕೆ ಹೋಗ್ಬಿಡಿ ಫ್ರೆಂಡ್ಸ್, ಸುಮ್ಮನೆ ಹೀಗೆ ಸ್ವಲ್ಪ ಈಗ ಮಿಕ್ಸ್ ಮಾಡಿಬಿಟ್ಟು ಹಾಗೆ ಬಿಡಿ. ಒಂದು 5 ಮಿನಿಟ್ಸ್ ಆಗಿದೆ ಸಾಕು. ಸೊ ಇದು ರೆಡಿ ಆಗಿದೆ. ಇವಾಗ ಸ್ಟೌವನ್ನು ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡ್ಕೊಂಡು 5 ಮಿನಿಟ್ಸ್ ಆಗಿ ಬಿಡೋಣ. ಬಿಟ್ಮೇಲೆ ಸ್ವಲ್ಪ ಓಪನ್ ಮಾಡಿ ನೋಡೋಣ ಹೇಗಾಗಿದೆ ಅಂತ. ಸೊ ಫೈನಲಿ ರೆಡಿ ಆಗಿದೆ ಫಿಶ್ ಕರಿ ರೆಡಿ. ನೋಡಿ, ನಾವು ಮಸಾಲೆಯಲ್ಲಿ ಆಯಿಲಲ್ಲಿ ಮಸಾಲೆನ ಫ್ರೈ ಮಾಡಿದ್ರೆ ಈ ಥರನೇ ಆಗುತ್ತೆ. ಸೊ ಸಾಂಬಾರು ಕೂಡ ಟೇಸ್ಟಿ ಆಗಿರುತ್ತೆ. ಆಕ್ಚುಲಿ ತುಂಬ ಸ್ವಲ್ಪ ಸಾಂಬಾರು ನೆನಿಬೇಕು. ನಾವು ಇವಾಗಲೇ ಮಾಡಿ ಇವಾಗಲೇ ತಿನ್ನೋದ್ರಿಂದ ನಮ್ಗೆ ಅಷ್ಟು ಟೇಸ್ಟ್ ಗೊತ್ತಾಗಿಲ್ಲ. ಸ್ವಲ್ಪ ಹೊತ್ತು ಒಂದು 3-4 ಅವರ್ಸ್ ಚೆನ್ನಾಗಿ ಅದ್ರಲ್ಲಿ ಸಾಂಬಾರು, ಫಿಶ್ ಸಾಂಬಾರೆಲ್ಲ ಅಷ್ಟೇ ಮಾಡಿದಾಗಿಂದ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಸಂಜೆ ಬೆಳಗ್ಗೆ ಮಾಡಿ ಸಂಜೆ ತಿನ್ನೋದ್ರಿಂದ ಅಥವಾ ಸಂಜೆ ಮಾಡಿ ಬೆಳಗ್ಗೆ ತಿನ್ನೋದ್ರಿಂದ ಸ್ವಲ್ಪ ಚೆನ್ನಾಗಿ ಟೇಸ್ಟನ್ನು ಬರುತ್ತೆ. ಸೊ ಈಗ ಸರ್ವ್ ಮಾಡ್ಕೊಳ್ಳೋಣ. ಟೇಸ್ಟ್ ಮಾಡಿ ಹೇಳಿ.